ಇನ್ನು ಮುಂದೆ ಕಮ್ಮಿ ಮಾತಾಡೋಷ್ಟು ನಾವು ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಈ ಸತಿ ಲೋಕಸಭಾ ಎಲೆಕ್ಷನಲ್ಲಿ ಯಾರು ಗೆಲ್ತಾರೆ, ಎಷ್ಟು ಸೀಟ್ ಬರ್ಬೋದು?
ಈ ದೇವಸ್ಥಾನ ಕಟ್ಟಾಗ ಅದು ಕೂಡ ನೆಗೆಟಿವ್ ಆಗ್ಬಿಡ್ತು, ನೆಗೆಟಿವ್ ಆಗ್ಬಿಡ್ತು. ಹಾಗೆ ಯಾರಿಗೂ ಅತಿಯಾಗಿ ಹೇಳೋಕೆ ಹೋಗ್ಬಾರ್ದು. ಜನಕ್ಕೆ ಏನು ಬೇಕು ಅದನ್ನು ಕರೆಕ್ಟಾಗಿ ಮಾತಾಡಿದ್ರೆ ಸಾಕಾಯಿತು.
ನಿಮ್ಮದು ಡೇಟ್ ಆಫ್ ಡೆತ್ ಗೊತ್ತು ನಿಮಗೆ?
ಗೊತ್ತು ಗೊತ್ತು, 100ಕ್ಕೆ 100 ಗೊತ್ತು, 100ಕ್ಕೆ 100 ಗೊತ್ತು.
ನಿಮ್ಮ ವೈಫ್ದು
ಗೊತ್ತು ಗೊತ್ತು. KGF ಮತ್ತು Kantara, ಇನ್ನೂ ಒಂದು ಮೊನ್ನೆ ಏನೋ ಒಂದು ದೊಡ್ಡ ಸಕ್ಸಸ್ ಆಗಿತ್ತು, 100%.
Kantara, ಕಬ್ಜಾನ
ಕಬ್ಜಾನ ಅಬ್ಜ ಬಿಟ್ಟಾಕಿ.
ನಿಮ್ಮ ಪ್ರಕಾರ ಕಾಟೇರ ಹಿಟ್ಟಾಗಿದ್ದಕ್ಕೆ ಕಾರಣ ಏನು ಸರ್? ನಿಮ್ಗೆ ಯಾವತ್ತಾದ್ರೂ ದೇವ್ರ ಮೈ ಮೇಲೆ ಬಂದಿದ್ಯಾ? ನೀವು ನಿಮ್ಮ ಹೆಂಡತಿನ ಜಾಸ್ತಿ ಪ್ರೀತಿಸ್ತೀರಾ, ಆಸ್ಟ್ರಾಲಜಿನ ಜಾಸ್ತಿ ಪ್ರೀತಿಸ್ತೀರಾ?
ಭಾಳ ಚೆನ್ನಾಗಿರೋ ಪ್ರಶ್ನೆ ಎಲ್ಲಿ ಹುಡುಕಿ ಕೇಳಿದ್ರೆ ಕಣೆ ಗೊತ್ತಿಲ್ಲ.
Aryavardhan ಅವ್ರ ಹತ್ರ ಭಗವಂತ ಪ್ರತ್ಯಕ್ಷ ಆಗ್ತಾನೆ. ಆರ್ಯ, ನೀನು ಇಲ್ಲಿವರೆಗೂ ಮಾಡಿರೋ ಎಲ್ಲ ತಪ್ಪುಗಳನ್ನು ಕ್ಷಮಿಸ್ಬಿಡ್ತೀನಿ, ನೀನು ಏನು ತಲೆ ಕೆಡಿಸ್ಕೋಬೇಡ, ಮುಂದಕ್ಕೆ ಹೊಸ ಲೈಫ್ ಲೀಡ್ ಮಾಡು, ಇನ್ನು ಮುಂದೆ ನೀನು ಕಲಾವಿದನಾಗು ಆರ್ಯ. ಆವಾಗ ನೀವು ಅಕ್ಸೆಪ್ಟ್ ಮಾಡ್ತೀರಾ ಅದನ್ನ?
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಕಾಟೇರ ನೋಡಿದ್ರಾ?
ನೋಡಿದೆ ಸರ್, ತುಂಬ ಇಷ್ಟ ಆಯಿತು.
ಹಾಂ. ನಿಮ್ಮ ಪ್ರಕಾರ ಕಾಟೇರ ಹಿಟ್ಟಾಗಿದ್ದಕ್ಕೆ ಕಾರಣ ಏನು?
ಕಾಟೇರ ಹಿಟ್ಟಾಗೋ ಕಾರಣ, ತುಂಬ ದೊಡ್ಡದು ಸಕ್ಸಸ್ ಆಗೋ ಕಾರಣ, ಭಾಳ ವರ್ಷದಿಂದ ದರ್ಶನ್ ಅವ್ರ ಸಿನಿಮಾ ಅವರೇಜಾಗಿ ಹೋಗ್ತಾಯಿತ್ತು, ಮಾಸ್ ಬಂತು, ಒಳ್ಳೆ ಸ್ಟೋರಿ ಅದು, ತುಂಬ ಒಳ್ಳೆ ಸ್ಟೋರಿ ಲೈನ್ ಸಿಕ್ಕಿದೆ, ಆ ಲೈನ್ ತುಂಬ ಕ್ಲಿಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಜನ ಹೇಗೆ ಗೊತ್ತಾ ಸರ್, ಬಡವ್ರಿಗೆ ಅನ್ಯಾಯ ಆಗ್ತೈತೆ, ಜಾತಿ ವಿಷಯ ಇದನ್ನೆಲ್ಲ ಸಿನಿಮಾದಲ್ಲಿ ನೋಡಿದರೆ, ಸಿನಿಮಾದಲ್ಲಿ ತೆಗೆದ್ರೆ ಸೂಪರ್ ಡೂಪರ್ ಹಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅದೇ ಒಬ್ಬ ಜಾತಿ ಬಗ್ಗೆ ಮಾತ್ರ ಅವ್ನಿಗೆ ಇಲ್ದಿರ ಕೇಸ್ ಹಾಕ್ತಾರೆ. ಸಿನಿಮಾದಲ್ಲಿ ತೋರಿಸಿದಾಗ ಸಾಕಾದ ನೋಡ್ಕೊಂಡು ಬರ್ತಾರೆ. ನೀವು ಪರ್ಸ್ನಲ್ ಮಾತ್ರ ಜನರಲ್ಲ ಮಾತ್ರ ಲಾಕ್ ಮಾಡ್ತಾರೆ, ಅದು ಸಹಜ. ಅದು ಸಿನಿಮಾ ಸೂಪರ್ ಹಿಟ್ಟು.
ಹ್ಞೂ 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 ನೀವು ಯಾವ ಹೀರೋ ಅಭಿಮಾನಿ ಸರ್ ನೀವು? ಹ್ಞೂ ಹ್ಞೂ
ಎಲ್ಲ ಸಿನಿಮಾನೂ ನೋಡ್ತೀನಿ, ಸ್ಟೈಲ್ಗಳು ಇಷ್ಟ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ನಂಗೆ ತುಂಬ ಇಷ್ಟ ರಜನಿಕಾಂತ್ ಇತ್ತು.
ಸಿಂಗ ಸಿಂಗಲಾದವರು.
ನನಗೆ ಯಾವಾಗಲೂ ಡಾಕ್ಟರ್ ರಾಜ್ಕುಮಾರ್ ಎವರ್ ಗ್ರೀನ್ ಸ್ಟಾರ್ ಅವರು, ನಮ್ಮ ಮನಸ್ಸಲ್ಲಿ ನಮ್ಮ ಹೃದಯದಲ್ಲಿ evergreen star Rajkumar.
ಹ್ಞೂ
Rajinikanth style ಭಾಳ ಇಷ್ಟ ಆಗೋದು, ರಜನಿಕಾಂತ್ ಲೈಫು.
ಹ್ಞೂ ಹ್ಞೂ
ಅವ್ರ ಜಾತಕ ನೋಡಿದ ಮೇಲೆ ನಂಗೆ ಯಾರೂ ಇಷ್ಟ ಆಗನಲ್ಲ. ಅಂದರೆ ಏನಾಗುತ್ತೆ ಅಂದರೆ, ಒಂದೊಂದು ಸರಿ ಸಿನಿಮಾದವರಾಗಿರ್ಬೋದು, ನಾವಾಗಿರ್ಬೋದು, ಬೇರೆ ಆಗಿರ್ಬೋದು ಸರ್, ಒಂದೊಂದು ಸರಿ ನಮ್ಮ ಲೈಫೇ ಬೇರೆ ಇರುತ್ತೆ, ಆದರೆ ನಾವು ಕ್ಯಾಮ್ರಾ ಮುಂದೆ ಮಾತಾಡ್ತಾರೋ ಲೈಫೇ ಬೇರೆ ಥರ ಇರುತ್ತೆ.
ಹ್ಞೂ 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 ಕ್ಯಾಮ್ರಾ ಲೈಫೇ ಬೇರೆ, ರಿಯಲ್ ಲೈಫೇ ಬೇರೆ.
ಏನು ಹೇಳಿ, ಲೈಫೇ ಬೇರೆ. ಒಂದು ಸರಿ ನಾವು ಇಲ್ಲಿ ಓಡ್ತಿರೋ ಸಿಡಿನೇ ಬೇರೆ, ಇಲ್ಲಿ ಹೇಳ್ತಿರೋ ಸಿಡಿನೇ ಬೇರೆ ಆಗುತ್ತೆ.
ಹ್ಞೂ
ಇಲ್ಲಿ ನಮ್ಮದು ಒರಿಜಿನಲ್ ಸಿಡಿ ಓಡ್ತಾ ಇರುತ್ತೆ, ಇವತ್ತು ಹಿಂಗೆ ಮಾಡು, ನಾಳೆ ಹಿಂಗೆ ಮಾಡು, ನಾಡ್ದು ಹಿಂಗೆ ಮಾಡು ಅಂತ.
ಹ್ಞೂ
ಇದನ್ನೆಲ್ಲ ಎಡಿಟ್ ಮಾಡಿಬಿಟ್ಟು ಇಲ್ಲಿ ಬೇರೆ ಥರ ಸಿಡಿ ಓಡುತ್ತೆ. ಮನುಷ್ಯರು ಅದೇ ಥರ ಇದ್ದಾರೆ.
ಅಂದರೆ ನೀವು ಟಿವಿಲಿ ಕೂತ್ಕೊಂಡಾಗ ಹೆಂಗೆ ಸರ್ ಅದು ಯಾವ CD ಓಡುತ್ತೆ? ಇದಾ ಇದಾ?
ನನ್ನ ಸಿಡಿ ಏನು ಓಡಲ್ಲ, ಆಪೋಸಿಟ್ ಅವ್ರ ಸಿಡಿ ಓಡ್ತಾರೆ.
ಹಾಂ.
ಪಿಕ್ಚರ್ ಹೆಂಗಿದೆ ಅದು ನೋಡ್ಬಿಟ್ಟು ರಿಸಲ್ಟ್ ಕೊಟ್ಬಿಟ್ಟು ಬರ್ತೀವಿ.
ಹ್ಞೂ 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 ಹ್ಞೂ
ನಮ್ಮದೇನಿರಲ್ಲ ಸರ್. ಕೂತ್ಕೊಂಡ ತಕ್ಷಣ ಫೋನ್ ಬರುತ್ತೆ, ಫೋನ್ ಹಾಕ್ತಾರೆ. ಅವಾಗ ನಾವು ಅವ್ರ ಸಿನಿಮಾ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೀವಿ, ಚೆನ್ನಾಗಿಲ್ಲ ಚೆನ್ನಾಗಿದೆ, ಅವ್ರ ಜಾತಕ ಚೆನ್ನಾಗಿದೆ ಜಾತಕ ಚೆನ್ನಾಗಿದೆ ಅಂತೇಳಿ, ಜಾತಕ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ಅದು ನಿಮಗೆ ಪಿಕ್ಚರ್ ಥರ ಕಾಣ್ಬೋದು ನಮಗೆ, ಬೇರೆಯವ್ರಿಗೆಲ್ಲ ಅದು ಪಿಕ್ಚರು, ನಮಗೆಲ್ಲ ಜಾತಕ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಜಾತಕ ಅವ್ರು ಹಾಕಿದ ತಕ್ಷಣ ಅವ್ರು ಓ super picture, negative picture, positive picture ಹೇಳ್ಬಿಡ್ತೀವಿ.
ಓಕೆ ಸರ್, ನಿಮ್ಗೆ ಯಾವತ್ತಾದ್ರೂ ದೇವ್ರ ಮೈ ಮೇಲೆ ಬಂದಿದ್ಯಾ?
ಸರ್, ನನ್ನ ಲೈಫಲ್ಲಿ ಯಾವತ್ತೂ ದೇವ್ರ ಮೈ ಮೇಲೆ ಬಂದಿಲ್ಲ.
ಹ್ಞೂ
ದೇವ್ರನ್ನ ನೋಡಿರೋ ಥರ ನೆನಪಾಗಿದೆ. ಈ ಥರ ಒಂದೆರಡು ಸರಿ ಆಗಿರ್ಬೋದು ನನ್ನ ಲೈಫ್.
ಹ್ಞೂ ಹ್ಞೂ ಓಕೆ. ನೀವು ಯಾರ ಮೈ ಮೇಲಾದರೂ ದೇವ್ರು ಬಂದಿರೋದನ್ನು ಬಿಡಿಸಿದ್ದೀರಾ?
ಇಲ್ಲ ಸರ್.
ಹ್ಞೂ.
ಸರ್, ನಂಗೆ ಆಫೀಸಿಗೆ ಬಂದು ಹೋಗೋಕ್ಕೆ
ಅದು ನಿಜನಾ ನಿಮ್ಮ ಪ್ರಕಾರ?
ಸರ್ ನನಗದು ಗೊತ್ತಿಲ್ಲ. ಅದನ್ನು ತಪ್ಪು ಅನ್ನೋದು ತಪ್ಪಾಗುತ್ತೆ.
ಹ್ಞೂ ಹ್ಞೂ.
ಈ ಪ್ರಪಂಚದಲ್ಲಿ ನಮಗೆ ಗೊತ್ತಿಲ್ಲದೆ ಇರೋದನ್ನ ಅದು ತಪ್ಪು ಅನ್ನೋದು ತುಂಬ ತಪ್ಪು.
Aryavardhan ಅವ್ರ ಹತ್ರ ಭಗವಂತ ಪ್ರತ್ಯಕ್ಷ ಆಗ್ತಾನೆ.
ಹ್ಞೂ
ಆರ್ಯ, ನೀನು ಇಲ್ಲಿವರೆಗೂ ಮಾಡಿರೋ ಎಲ್ಲ ತಪ್ಪುಗಳನ್ನು ಕ್ಷಮಿಸ್ಬಿಡ್ತೀನಿ, ನೀನು ಏನು ತಲೆ ಕೆಡಿಸ್ಕೋಬೇಡ, ಮುಂದಕ್ಕೆ ಹೊಸ ಲೈಫ್ ಲೀಡ್ ಮಾಡು, ಇನ್ನು ಮುಂದೆ ನೀನು ಕಲಾವಿದನಾಗು ಆರ್ಯ ಅಂತಾನೆ ಸರ್. ಆವಾಗ ನೀವು ಅಕ್ಸೆಪ್ಟ್ ಮಾಡ್ತೀರಾ ಅದನ್ನ?
ಮಾಡಲ್ಲ ಸರ್,
ಹ್ಞೂ. ದೇವರ ಪ್ರತ್ಯಕ್ಷ ಆಗಿ ಹೇಳಿದ್ರು ಒಪ್ಕೊಳ್ಳಲ್ಲ.
ಬೇಡ.
ಹ್ಞೂ
ನಾನು ಈ ಪ್ರಪಂಚ ಚೆನ್ನಾಗಿ ನೋಡಿದ್ದೀನಿ, ನೀನು ಪ್ರತ್ಯಕ್ಷ ಇದೆಯಲ್ಲ ಅಷ್ಟೇ ಸಾಕು ಅಂತೀನಿ.
ಹ್ಞೂ ಹ್ಞೂ ಹ್ಞೂ.
ಈ ಆ ಥರದ ಆಸೆ ಎಲ್ಲ ಇಲ್ಲ ಸರ್.
ಡಿಸ್ಟರ್ಬ್ ಮಾಡಿ.
ಚಾರ್ಲಿ ಚಾಂಪಿಯನ್ ಅಷ್ಟು ಫೇಮಸ್ ಸರ್.
ಹ್ಞೂ
ಅವ್ರು ಸತ್ತಾಗ ಅವ್ರ ಫ್ಯಾಮಿಲಿ ಒಬ್ರಿನಲ್ಲ, ಮೂರೇ ಬರ್ಬೋದು, ಏನು ಪ್ರಯೋಜನ ಸರ್?
ಹ್ಞೂ
ಸಿನಿಮಾದಲ್ಲಿ ನಿಮಗೊಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಭಾರತ ದೇಶ ಸಿನಿಮಾ ಹೈಯೆಸ್ಟ್ ಫೇಮಸ್ ಆಗಿರ್ಬೋದು, ಅಭಿಮಾನಿಗಳಿರ್ಬೋದು. ಬೇರೆ ದೇಶದವರೆಲ್ಲ ಅಭಿಮಾನಿ ಇರಲ್ಲ. ಯಾಕೆಂದರೆ ಅವರೆಲ್ಲ ಎಲ್ಲ ಬೇರೆ ದೇಶದವರೆಲ್ಲ ಹಾರ್ಡ್ ವರ್ಕ್ ಮಾಡ್ತಾರೆ ಹೀರೋಗಳು.
ಹ್ಞೂ
ಫಿಟ್ನೆಸ್ಸು, ಜಂಪ್ ಮಾಡೋದು, ಬಿಲ್ಡಿಂಗ್ ನೆಗೆಯೋದು. ಇಲ್ಲಿ ಒಬ್ಬನು ನಿಮ್ಮ ಅಭಿಮಾನಿಗೆ, ಅವ್ರ ಅಭಿಮಾನಿಗಳೇ ನಿಮ್ಮ ಹೀರೋ ಆ ಬಿಲ್ಡಿಂಗ್ ಈ ಬಿಲ್ಡಿಂಗ್ ನೀನು ನೆಗಿಲ್ಲ, ನೀ ಯಾವಾಗ ನೆಗೆಯೋಕ್ಕಲ್ಲ, ಏನು ಹೇಳಿ
ಹ್ಞೂ ಹ್ಞೂ
ಗೊತ್ತಾ, ನಾನು ಕಾಲು ಮುರ್ಕತ್ತೀನಿ ಅಂತ.
ಹ್ಞೂ
ಆದರೆ ಫಾರಿನರ್ ರಿಯಲಾಗಿ ನೆಗೀತಾರೆ. ಅದೊಂದು ಕಲೆ ಅದು. ನನ್ನ ಕಾನ್ಸೆಪ್ಟ್ ಅಂದರೆ ಅಸ್ಟ್ರಾಲಜಿಲಿ ಇನ್ನೂ ವಾಸ್ತು ಜ್ಞಾನವನ್ನು ಕೊಡು ದೇವರೇ, ಜನಕ್ಕೆ ಪರಿಹಾರವನ್ನು ಕೊಡು. ನಾನು ಏನಾದ್ರು ಯಾರಿಗಾರು ಕೊಟ್ಟಿದ್ದ ತಕ್ಷಣ ಅವ್ರ ಕಷ್ಟ ಪರಿಹಾರ ಆಗಬೇಕು, ಆ ಥರದ್ದು ಏನಾದ್ರು ಶಕ್ತಿ ಕೊಡು ಅಂತ ಕೇಳ್ತೇನೆ.
ಹ್ಞೂ
ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನೀವು ಸ್ಟಾರ್ಟ್ ಆಗೋಕ್ಕಿಂತ ಮತ್ತೊಂದು ವಿಡಿಯೋ ನೋಡ್ತಾ ಇದ್ದೆ. ಒಂದು ಕುದುರೆ ಸುಸ್ತಾಗಿ ಬಿದ್ದೋಗ್ಬಿಡುತ್ತೆ. ಆ ಕುದುರೆ ಮೇಲೆ ಆ ಯಜಮಾನಿಗೆ ಭಾಳ ಗೌರವ, ಇದು ಭಾಳ ಗೌರವ.
ಹ್ಞೂ
ಆವಾಗ ಅವ್ನು ಡಾಕ್ಟ್ರ್ ಕರ್ಕೊಂಬಂದು ಹೇಳ್ತಾನೆ, ಸರ್ ಇದು ಎದಳಲ್ಲ ಸರ್, ನೋಡಿ ಬೇಕಾದ್ರೆ 15 ಔಷಧಿ ಕೊಡಿ, ಇದು ಎದಳಲ್ಲ ಅಂತ ಹೇಳೋದು, ಇದು ಎದಳಲ್ಲ ಅಂತಾನೆ. ಇದು ಎದ್ದಿಲ್ಲ ಅಂದರೆ ಇದನ್ನು ಸಾಯಿಸ್ಬಿಡಿ ಸರ್, ಇನ್ನೇನು ಔಷಧಿ ಕೊಟ್ಟಲ್ಲ ವೇಸ್ಟು ಅಂತ. ಅಲ್ಲೊಂದು ಕುರಿ ಇರುತ್ತೆ, ಮೇಕೆ, ಅದು ಬಂದು ಹೇಳುತ್ತೆ, ಲೋ ನೀನು ಎದ್ದು ಓಡಾಡೋಳು, ನಿನ್ನ ಸಾಯ್ಸೋಕೆ ಪ್ಲ್ಯಾನ್ ಮಾಡ್ತಾವ್ರೆ ಅಂತ ಹೇಳುತ್ತೆ. ಡೈಲಿ ಬಂದು ಅದು ಕುರಿ ಬುದ್ಧಿ ಹೇಳ್ತಾ ಇರ್ತದೆ. ಇದಕ್ಕೆ ಬಂದು ಕರೆಕ್ಟಾಗಿ 15 ಆಗುತ್ತೆ, 15 ದಿವಸ ಅದು ಕುದುರೆ ಮಲಗಿರುತ್ತೆ. ಲಾಸ್ಟ್ ಹೇಳ್ತಾನೆ, ಸರ್ ಇದು ಎದ್ದಿಲ್ಲ, ವಿಷಯಕ್ಕೆ ಸಾಯಿಸ್ಬಿಡಿ ಅಂತಾನೆ. ಆವಾಗ ಆ ಕುದುರೆಗೆ ಬಂದು ಆ ಕುರಿ ಹೇಳುತ್ತೆ, ನೋಡಿ ಇವತ್ತು ವಿಷಯಕ್ಕೆ ನಿನ್ನ ಸಾಯಿಸ್ಬಿಡ್ತಾರೆ, ನೀ ಎದ್ದಳು ಅಂತಾನೆ. ಹತ್ರ ಬಂದಾಗ ಆ ಕುದುರೆ ಎದ್ದು ಒಂದು ಸ್ವಲ್ಪ ದೂರ ಓಡುತ್ತೆ. ಆವಾಗ ಆ ಕುದುರೆ ಸಾಕಿದಂಥ ಯಜಮಾನ ಇದಲ್ಲ ರಾಜ, ಅವನು ಹೇಳ್ತಾನೆ, ನನ್ನ ಎದ್ದು ಕುದುರೆ ಓಡೋಗಿದೆ, ಇನ್ನು ಮುಂದೆ ಇವತ್ತು ನಿಮ್ಗೆಲ್ಲರಿಗೂ ನಾನ್ ವೆಜ್ ಊಟ, ಈ ಕುರಿ ಕಡ್ದ್ಬಿಟ್ಟು ಊಟ ಹಾಕಿ ಅಂತಾನೆ. ಹಾಗೆ ಯಾರಿಗೂ ಅತಿಯಾಗಿ ಹೇಳೋಕೆ ಹೋಗಬಾರ್ದು. ಇವಾಗ ಅದು ಕೇಳಿದಕ್ಕೆ ಕುದುರೆ ಉಳ್ಕೆಂದು ಕುರಿ ಸತ್ತೋಯ್ತು.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಜನಕ್ಕೆ ಏನು ಬೇಕು ಅದನ್ನು ಕರೆಕ್ಟಾಗಿ ಮಾತಾಡಿದ್ರೆ ಸಾಕಾಯಿತು.
ಹೌದು. ಸೊ ಈ ವಾಸ್ತು ಎಲ್ಲ ಈಗ ಮನೆ ದುಡ್ಡು ಕೊಟ್ಟು ಎಷ್ಟೊಂದು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕೊಟ್ಟು ಕಟ್ಟಿಸ್ತಾರೆ. ಅವ್ರಿಗೆ ಎಲ್ಲೆಲ್ಲಿ ಯಾವ್ಯಾವ ಥರ ಏನೇನು ಡಿಸೈನ್ ಬೇಕೋ ಕಟ್ಟಿಸ್ತಾರೆ. ಆದರೆ ಅಲ್ಲೆಲ್ಲ ವಾಸ್ತು ನೋಡಬೇಕು ಅಂತ ನೀವು ಹೇಳ್ತೀರಾ?
ಇಲ್ಲ ಸರ್, ನನ್ನಲ್ಲಿ ನಾನು ಯಾವುದೋ ವಾಸ್ತು ಬುಕ್ಕೆಲ್ಲ ಇದ್ದಲ್ಲ ಅವನ್ನೆಲ್ಲ ಅಪ್ಲೈ ಮಾಡಲ್ಲ. ಆ ಸ್ಟೈಲಲ್ಲಿ ನನಗೆ ಇಷ್ಟ ಆಗಲ್ಲ ನನಗೆ.
ಹ್ಞೂ
ಯಾಕಂದರೆ ಇವಾಗಲವರೆಗೂ ಎಲ್ಲರೂ ಕೂಡ ನಾವು ನೆಗೆಟಿವ್ ಆಗಿ ಫಾಲೋ ಮಾಡ್ತಾಯಿದ್ದೀವಿ.
ಅದನ್ನೇ ನಾವು ಪಾಸಿಟಿವ್ ಅಂತ ನಂಬಿದ್ದೀವಿ. ಯಾರೂ ಪ್ರಯೋಗ ಮಾಡ್ತಾಯಿಲ್ಲ. ನಾನು ತುಂಬ ಪ್ರಯೋಗ ಮಾಡಿ ನಾನು ಮಂಗಳವಾರ ದಿವಸ ಹೊಸ ಮನೆಗೆ ಹೋಗಿದ್ದೀನಿ. ನೀವು ಮಾಡಿದ್ದೀರಾ? ಇಂಡಿಯಾ ಭಾನುವಾರ ಕಪ್ಪೇ ಗೆದ್ದಿಲ್ಲ ಅಂತ ಹೇಳ್ತೀನಿ ನಾನು, ನಿಮಗೆ ಗೊತ್ತಿರ್ಬೋದು 100%. ಆ ಥರ ಶುಕ್ರವಾರ ಪಿಕ್ಚರ್ ರಿಲೀಸ್ ಆಗ ಸೂಪರ್ ಡೂಪರ್ ಹಿಟ್ ಅಂತಲ್ಲ, ಬೇರೆ ದಿವಸ ಪಿಕ್ಚರ್ ರಿಲೀಸ್ ಆಗಿರೋ ಓಡಿದ್ದಾವೆ 100%. ಜನ ನಾವು ಅಡಿಟ್ ಆಗ್ಬಿಟ್ಟಿದ್ವಿ, ಓ ಶುಕ್ರವಾರ ದಿವಸನೇ ಪಿಕ್ಚರ್ ರಿಲೀಸ್ ಆದರೆ ಚೆನ್ನಾಗಿರುತ್ತೆ, ಭಾನುವಾರ ದಿವಸನೇ ಮ್ಯಾಚ್ ಇಟ್ಟರೆ ಕಪ್ ಗೆಲ್ತಾರೆ. ನಮ್ಮ ಇಂಡಿಯಾ ಇವತ್ತರೆಗೂ ಒಂದು ವರ್ಲ್ಡ್ ಕಪ್ಪು ಭಾನುವಾರ ಗೆದ್ದಿಲ್ಲ. ಹಾಗಾಗಿ ಬೇರೆ ಸಹ ಗೆಲ್ಬೋದು. ನನಗೆ ತಿಳಿದಿರೋ ಪ್ರಕಾರ ಇತ್ತೀಚೆಗೆ ವಾಸ್ತು ಸ್ಟೋನ್ಗಳಂತ ಇದ್ದಾವೆ, ಅವು ಮನೇಲಿ ಎವ್ವಿ ರಿಸಲ್ಟ್ ಬರ್ತಾ ಇದ್ದಾವೆ, ಬರ್ತಾಯಿದೆ, ಹೆವಿ ಬರ್ತಾಯಿದೆ. ನನ್ನ 14 ವರ್ಷ ತಪಸ್ಸಿನ ಫಲದಲ್ಲಿ ಈ ಸಖತ್ ರಿಸಲ್ಟ್ ಬರ್ತವೆ. ಕೊಟ್ಟರೋರೆಲ್ಲ ಹೆವಿ ರಿಸಲ್ಟ್ ಬರುತ್ತೆ. ಇದನ್ನು ನಾನು ಮಾರ್ಕೆಟ್ ಮಾಡಲ್ಲ, ಇದನ್ನು ನಾನು ಯಾವ ಕಲ್ಲು ಏನು ಮಾರ್ಕೆಟ್ ಮಾಡಲ್ಲ. ಇದು ನನ್ನ ಕರ್ತವ್ಯ. ನನ್ನ ಹತ್ರ ಯಾರು ಕೇಳ್ತಾರೋ ಅವ್ರಿಗೆ ಕೊಡ್ತೀನಿ.
ಈಗ ಒಬ್ಬರು ಜ್ಯೋತಿಷಿ ಇತ್ತೀಚೆಗೆ ಅವ್ರದ್ದು ಏನು ಕೊಲೆ ಆಗತ್ತೆ ಅಲ್ವಾ? ಕೆಲವ್ರದ್ದು ಮಾತು ಬಂತು, ಇವ್ರ ಜ್ಯೋತಿಷ್ಯ ಇವ್ರಿಗೆ ಗೊತ್ತಿರ್ಲಿಲ್ವಾ, ಇವ್ರಿಗೆ ಯಾಕೆ ಹಿಂಗಾಯ್ತು ಅಂತ. ಇದಕ್ಕೇನು ಹೇಳ್ತೀರಾ ನೀವು?
ಸರ್, ಅವರು ಜ್ಯೋತಿಷ್ಯ ಹೇಳ್ತಾ ಇರ್ನಲ್ಲ, ಅವರು ಓದಿದ್ರು, ಓದಿರೋದನ್ನ ಮಾರ್ಕೆಟಿಂಗ್ ಲೈನ್ ಕಲಿತು ವಾಸ್ತು ಮಾಡ್ತಾಯಿದ್ರು. ಇಲ್ಲೇನಾಗುತ್ತೆ, ಅತಿ ಹೆಚ್ಚು ಜನ ಅವ್ರು ಮಾರ್ತಿದ್ದು ಸಾಕಷ್ಟು ಸ್ಫಟಿಕ, ಎಷ್ಟು ಸ್ಫಟಿಕವನ್ನು ಕೈ ಕೊಡ್ತಾಯಿದ್ರು, ಕೈಗೆ ಕೊಡ್ತಾಯಿದ್ರು, ಮನೇಲಿ ನೇತಾಕೋರು. ಈ ಸ್ಫಟಿಕ ಇದೆಯಲ್ಲ, ಅದು ನಾವು ದೇವರಿಗೆ ಅರ್ಪಿಸ್ತೀವಿ. ನಮ್ಮ ಹಿಂದೂದಲ್ಲಿ ಸಾಕಷ್ಟು ಸ್ಫಟಿಕ ಆಗ್ತಂತ ನಾವು ನಮ್ಮ ಕರ್ನಾಟಕದಲ್ಲಿ ಒಬ್ಬ ರಾಜಕಾರಣಿ ಇದ್ದರು, CM ಆಗಿದ್ರು, ಅವ್ರನ್ನೂ ಕೂಡ CM ಸ್ಥಾನದಿಂದ ಇಳಿಸಿ ಅರೆಸ್ಟ್ ಮಾಡ್ತಾರೆ. ಕೈಲಿ ಈ ಸ್ಫಟಿಕ ಇದೆಯಲ್ಲ, ಈ ಯಾರು ಕೈಗೆ ಹಾಕ್ಬಾರ್ದು. ಅವ್ರು ಅದನ್ನೇ ಬಿಸ್ನೆಸ್ ಮಾಡಿದರು. ಕೈಗೆ ಸ್ಫಟಿಕ ಹಾಕಿದಾಗ ಅವ್ರಿಗೆ ಅದನ್ನು ಚುಚ್ಚಿ ಸಾಯಿಸಿದ್ದನ್ನು ನೀವು ಅಬ್ಸರ್ವ್ ಮಾಡಿದ್ರಿ 100%. ಕೈ ಸ್ಫಟಿಕ ಇದೆಯಲ್ಲ, ಅದು ನಮ್ಮ ನಮ್ಮ ಪ್ರೇಯರ್ ಭಗವಂತನ ಅದಕ್ಕೆ ಮುಟ್ಟಬೇಕು, ನಮ್ಮ ಪೂಜೆ ಅದಕ್ಕೆ ಮುಟ್ಟಬೇಕು. ಅದೇ ನಮ್ಮ ಸ್ಕಿನ್ನಿಗೆ ಟಚ್ ಆಗಬಾರ್ದು. ಯಾಕಂದ್ರೆ ನಾವು ಅದನ್ನು ದೇವ್ರಿಗೆ ಅರ್ಪಿಸ್ತೀವಿ ಎಲ್ಲರ ಮನೇಲಿ. ಅದು ಅತಿ ಹೆಚ್ಚು ಬಿಸಿಲು ನೋಡಬಾರ್ದು. ಸಾಕಷ್ಟು ಜನ ಇದನ್ನು ಅವ್ರು ಹೆಂಗೆ ಬೇಕಂಗೆ ಮಾರ್ಕೆಟ್ ಮಾಡ್ತಾರೆ ಸರ್. ಅದನ್ನು ದಯವಿಟ್ಟು ಯಾರು ಕೂಡ ಸ್ಫಟಿಕವನ್ನು ಕೈಗೆ ಹಾಕ್ಬಾರ್ದು. ತುಂಬ ಜನ ಈ ನಡುವೆ ಮಾಲೆ ಹಾಕೋದು, ಈ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಇಲ್ಲಿ ಮಾರ್ತಾ ಇರ್ತಾರೆ, ತೆಗೆದು ಅಕ್ಕಿ ಬಿಡೋದು, ಕೂಲು ಅವೆಲ್ಲ ಆ ಥರ ಎಲ್ಲ ಸರ್. ಯಾವಾಗಲೂ ಮನುಷ್ಯ ಈಟಾಗಿರ್ಬೇಕು, ಹ್ಯಾಪಿಯಾಗಿರ್ಬೇಕು.
ನಿಮಗೆ ಪುನರ್ಜನ್ಮದಲ್ಲಿ ನಂಬಿಕೆ ಇದೆಯಾ?
ನಂಬಿಕೆ ಇಲ್ಲ. ನಾನು ತುಂಬ ಜನ ಪುನರ್ಜನ್ಮ ಕರ್ಕೊ ಹೋಗ್ತಾರೆ ಮಾಡ್ತಾರೆ ಅಂತ ಮಾಡಿದ್ದಾರೆ. ನಾನು ಯಾವತ್ತೂ ಅದ್ರ ಬಗ್ಗೆ ಗೊತ್ತಿಲ್ಲ.
ಅಕಸ್ಮಾತ್ ಮುಂದಿನ ಜನ್ಮದಲ್ಲಿ ಮತ್ತೆ ಹುಟ್ಟಿದ್ರೆ ಏನಾಗಿ ಹುಟ್ಟಬೇಕು ಅಂತ ಆಸೆ ಪಡ್ತೀರಾ?
ನಾನು ಮುಂದಿನ ಜನ್ಮದಾಗ ಹುಟ್ಟಿದ್ರೆ ಒಳ್ಳೆ ವಿದ್ಯಾವಂತನಾಗಬೇಕು, ಅಸ್ಟ್ರಾಲಜಿನೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಸ್ಟ್ರಾಲಜಿ ನನಗೆ ಅಸ್ಟ್ರಾಲಜಿ ಭಾಳ ಇಷ್ಟ.
ಮುಂದಿನ ಜನ್ಮದಲ್ಲೂ ಮತ್ತೆ ಅಸ್ಟ್ರಾಲಜಿ? ಓ ಮೈ
ನೀವು ಇಂಡಿಯಾದಲ್ಲಿ ಹುಟ್ಬಿಟ್ರೆ ಮೂರೊತ್ತು ಮುದ್ದೆ ಇಲ್ಲ ಅನ್ನನೇ ತಿನ್ಬೇಕು, ಪಿಜ್ಜಾ ಬರ್ಗರ್ ತಿನ್ನೋಕ್ಕಾಗಲ್ಲ.
ಅಲ್ಲ, ಮುಂದಿನ ಜನ್ಮದಲ್ಲಿ ಬೇರೆ ಏನಾದ್ರು ಬಂದಿರ್ಬೋದಲ್ಲ?
ಇಲ್ಲ, ನಂದು ಅಸ್ಟ್ರಾಲಜಿನೇ ನಾನು ಇಷ್ಟಪಡ್ತೀನಿ.
ನೀವು ನಿಮ್ಮ ಹೆಂಡತಿನ ಜಾಸ್ತಿ ಪ್ರೀತಿಸ್ತೀರಾ, ಅಸ್ಟ್ರಾಲಜಿನ ಜಾಸ್ತಿ ಪ್ರೀತಿಸ್ತೀರಾ?
ಭಾಳ ಚೆನ್ನಾಗಿರೋ ಪ್ರಶ್ನೆ ಎಲ್ಲಿ ಹುಡುಕಿ ಕೇಳಿದ್ರೆ ಕಣೆ ಗೊತ್ತಿಲ್ಲ. ಅಸ್ಟ್ರಾಲಜಿನೇ ಜಾಸ್ತಿ ಪ್ರೀತಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮನೆ ಸುಮ್ಮನೆ, ಹೆಂಡತಿ ಸುಮ್ಮನೆ ಅಷ್ಟೇ.
ಏನಿಲ್ಲ ಏನಿಲ್ಲ.
ಮನೆಯೂ ಸುಮ್ಮನೆ, ಅದನ್ನು ಯಾವ ತಗೊಂಡು ಹೋಗೋಕ್ಕಾಗಲ್ಲ ಹೆಂಡ್ತಿನಿ.
ನೀವು ಜಾಸ್ತಿ ನಿಮ್ಮ ಹೆಂಡತಿನ ಲವ್ ಮಾಡ್ತೀರಾ, ನಿಮ್ಮ ಹೆಂಡತಿ ಜಾಸ್ತಿ ನಿಮ್ಮನ್ನು ಲವ್ ಮಾಡ್ತಾರಾ?
ಸತ್ಯ ಹೇಳ್ತೀನಿ, ಇಬ್ಬರೂ ಕೂಡ ನಾವು ತುಂಬ ಜವಾಬ್ದಾರಿಯಾಗಿದ್ದೀವಿ.
ಹ್ಞೂ
ನಾವು ಇಬ್ಬರಿಗೂ ಕೂಡ ನಮ್ಮ ಲೈಫಲ್ಲಿ ನಮ್ಮ ಸಾವು ಯಾವಾಗ ಬರುತ್ತೆ ಅಂತ, ನಮ್ಮ ಸಾವು ಯಾವಾಗ ಬರುತ್ತೆ ಅಂತ, ನಮ್ಮ ಸಾವು ಯಾವಾಗ ಬರುತ್ತೆ ಅಂತ ಒಂದು 3-4 ವರ್ಷದ ಮುಂಚೆ ನಾವೆಲ್ಲ ನೋಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇವಾಗಲೇ ನಮ್ಮ ಸಾವು ಯಾವತ್ತು ಬರುತ್ತೆ
ಹ್ಞೂ ನಿಮ್ಮದು ಡೇಟ್ ಆಫ್ ಡೆತ್ ಗೊತ್ತು ನಿಮಗೆ?
ಗೊತ್ತು ಗೊತ್ತು ಗೊತ್ತು, 100ಕ್ಕೆ 100 ಗೊತ್ತು, 100ಕ್ಕೆ 100 ಗೊತ್ತು, ಗೊತ್ತು, ಹೌದು, 100ಕ್ಕೆ 100 ಗೊತ್ತು.
ಹೌದಾ? ನಿಮ್ಮ ವೈಫ್ದು ಹೇಳಿದ್ದೀರಾ ಅವ್ರಿಗೆ ಆಲ್ರೆಡಿ? ನಿಮ್ಮದೇನು ಡೇಟ್ ಆಫ್ ಬರ್ತ್ ಡೆತ್ತು?
ಹೇಳ್ಬಾರ್ದು,
ನಿಮ್ಗೆ ಯಾಕೆ ಬೇಕದು?
ಅಟ್ಲೀಸ್ಟ್ ಇನ್ನೂ ಎಷ್ಟು ವರ್ಷ ಅಂತನಾದರೂ ಹೇಳಿ.
ನಿನ್ ಜನ್ಮಕ್ಕೆ ಹೋಗೋ.
ಅದನ್ನು ಹೇಳಲ್ಲ. ನಮ್ಮ ತಂದೆ ಸಾವು ನಾನು ಹೇಳಿದ್ದೆ, ನಾನು ಕ್ಲಾಸ್ ಮಾಡ್ಬೇಕಾದ್ರೆ ಹೇಳಿದೆ, ನಮ್ಮ ಅಪ್ಪನಿಗೂ ಓಪನ್ ಆಗಿ ಹೇಳಿದೆ, ರಿಯಲಾಗಿ ಹೇಳ್ತಿದ್ದೀನಿ. ನಮ್ಮ ತಂದೆ, ನಾನು ಅವಾಗ ಕಸ್ತೂರಿಲಿ ಮಾಡ್ತಾಯಿದ್ದೆ, ನಮ್ಮ ಚಿಕ್ಕಮ್ಮನ ಮಗ ಊರಿಂದ ಬಂದಿದ್ದ ಅವನು. ನಮ್ಮ ತಂದೆ ಒಂದು 3 ತಿಂಗಳ ಸತ್ತೋಯ್ತಾರಕಲ್ಲ ಅಂದೆ. ತುಂಬ ಗಟ್ಟಿಯಾಗಿದ್ದರು. ಕೊನೆಗೆ ಅವತ್ತು ಕ್ಲಾಸ್ ಮಾಡ್ತಾಯಿದ್ದೆ, ಒಂದು 250 ಜನ ಹುಡುಗರಿದ್ದರು ಸ್ಟೂಡೆಂಟು. ಇವತ್ತು ನಮ್ಮಪ್ಪ ಡೆತ್ ಆಗ್ತಾರಂತ ಅವ್ರ ಜಾತಕ ಬರಿತೀನಿ. ನಾನು ಹಾಸನಕ್ಕೆ ಹೋಗ್ತಾ ಇರ್ತೀನಿ, ನಮ್ಮಪ್ಪ ಜಮೀನಲ್ಲಿ ಟ್ಯಾಕ್ಟ್ರಿ ಎತ್ತಕ್ಕೆ ಸತ್ತೋಗ್ಬಿಡ್ತಾರೆ, ಟ್ಯಾಕ್ಟ್ರಿ ಎತ್ತಕ್ಕೆ ಸತ್ತೋಗ್ಬಿಡ್ತಾರೆ, ಟ್ಯಾಕ್ಟ್ರಿ ಎತ್ತಕ್ಕೋಗಿ ಟ್ಯಾಕ್ಟ್ರಿ ನಮ್ಮಪ್ಪನ ತಳಿಕೆ ಹಾಕ್ಬಿಡುತ್ತೆ.
ಹ್ಞೂ
ನಾನು ಹೋಗೋತ್ತೆ ಫೋನ್ ಬರುತ್ತೆ, ಅಷ್ಟರಲ್ಲಿ ನಮ್ಮ ಅಣ್ಣ ಎತ್ಕೆ ಬಂದು ಅವ್ರ ಮನೆ ಹತ್ರ ಇಟ್ಟಿರ್ತಾನೆ.
ಹ್ಞೂ ಹ್ಞೂ
ನಾನು ಬೆಳ್ಳು ಕ್ಲಾಸ್ ಹತ್ರ ಹೋಗ್ತಾ ಇರ್ತೀನಿ. ನಮ್ಮಪ್ಪನ ಸಾವು ನಮ್ಗೆ ಹಂಗೇನು ಅನಿಸಲ್ಲ.
ಹ್ಞೂ
ತುಂಬ ಸಾವನ್ನು ಪ್ರೆಡಿಕ್ಷನ್ ಮಾಡಿದ್ವಿ ಈ ಜಗತ್ತಿನಲ್ಲಿ. ಕರೋನಾ ಪ್ರೆಡಿಕ್ಷನ್ ಮಾಡಿದ್ದು ನಾನೇ, ಕರೋನಾ ಪ್ರೆಡಿಕ್ಷನ್ ಮಾಡಿದ್ದು ನಾನೇ. ತಿರುಪತಿ ದೇವ್ರು ಬಾಗ್ಲಾಗ್ತೆ ಅಂತ ಹೇಳಿದೆ, ಗಲಾಟೆ ಮಾಡ್ತಾರೆ ಅಂತ ಧರ್ಮಸ್ಥಳನೇ ಬಾಗ್ಲಾಗ್ತಾರೆ ಅಂತ ಗಲಾಟೆ ಬರ್ತಾರೆ ಅಂತ ತಿರುಪತಿ ದೇವ್ರು ಬಾಗ್ಲಾಗ್ತಾರೆ ಬರ್ದಕ್ಕೆ ರೋಡ್ ರೋಡ್ ಜನ ಸಾಯ್ತಾರೆ ಅಂತ ಹೇಳಿದೆ.
ಹ್ಞೂ
ಇಲ್ಲೇನಾಗುತ್ತೆ, ಒಂದು ಸಂಸ್ಥೆಯಿಂದ ಹೇಳಿದಾಗ ಅದಕ್ಕೆ ತೂಕವನ್ನು ತೆಗೆದು ಮಾರ್ಕೆಟ್ ಮಾಡೋಕ್ಕೊಂದು ಜನ ಇದ್ದಾರೆ. ಇವತ್ತು ಏನು ಮಾಧ್ಯಮಕ್ಕಿಂತ ಕೂಡ ಒಂದು ಸಂಸ್ಥೆ, ಒಂದು ವರ್ಗ, ಒಂದು ಜನಾಂಗದವ್ರು ಹೇಳಿದ್ರೆ ಅದು ಸೂಪರ್ ಅಂತಾರೆ.
ಹ್ಞೂ
ನಾವೆಲ್ಲ ನಾರ್ಮಲ್ ಜನ ಹೇಳಿದಾಗ ದಿವಸ ಒಂದು ಹೇಳ್ತಾನೆ aryavardhan ಅಂತಾರೆ. ಹಾಗಾಗಿನೇ ನನಗೆ ಅನ್ನಿಸ್ತಾ ಇರೋದು, ನನಗೇನಾಗುತ್ತೆ ಅಂದರೆ ದಿವಸ ಒಂದು ನಡೀತಿದೆ ಈ ಪ್ರಪಂಚದಲ್ಲಿ.
ಅದಕ್ಕೆ ಹ್ಞೂ ಹ್ಞೂ
ಒಂದು ಟ್ರೈನ್ ಅನಾಹುತ, ಫ್ಲೈಟ್ ಅನಾಹುತ, ಸಾಕಷ್ಟು ಇಲ್ಲಿವರೆಗೂ ಪ್ರೆಡಿಕ್ಷನ್ ನಮ್ಮವೇ ಇದ್ದಾವೆ.
ಹ್ಞೂ ಹ್ಞೂ
ಇನ್ನು ಮುಂದೆ ಕಮ್ಮಿ ಮಾತಾಡಿದಷ್ಟು ನಾವು ಚೆನ್ನಾಗಿರ್ತೀವಿ ಅಂತ ಅನ್ಸುತ್ತೆ, ಕಮ್ಮಿ ಮಾತಾಡಿದಷ್ಟು ನಾವು ಚೆನ್ನಾಗಿರ್ತೀವಿ ಅಂತ ಅನ್ಸುತ್ತೆ.
ಸರಿ. ಅಲ್ಲ ಸರ್, ನೀವು ಇವಾಗ ಅಂದರೆ ನನಗೇನು ಅನಿಸುತ್ತೆ ಅಂದರೆ ಎಷ್ಟೊಂದು ಜನ ನಮಗೆಲ್ಲ ರೆಕಾರ್ಡ್ಸ್ ಇರಲ್ಲ, ಏನೂ ಇರಲ್ಲ, ಹಾಗಾಗಿ ಏನೋ ವಿಚಾರ ಕೆಲಸ ಆಗೋಯ್ತು, ಆಗೋದ್ಮೇಲೆ ಇದನ್ನು ನಾನು ಮುಂಚೆನೇ ಹೇಳಿದ್ದೆ ಅನ್ನೋರು ಇರ್ತಾರೆ ಸರ್. ಸೊ ಹಾಗಾಗಿ ನಾನು ನಂಬಲ್ಲ.
ನಾನು ಡೈಲಿ ಟಿವಿಲಿ ಬರ್ತೀನಿ,
ಈಗ ಒಂದು ಓಪನ್ ಚಾಲೆಂಜ್ ತೊಗೊಂಬೋಣ. ಓಪನ್ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀರಾ?
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಓಕೆ, ಈಗ ಟು the point ಹೇಳ್ಬಿಡಿ ಸರ್. ಈ ಸತಿ ಲೋಕಸಭಾ ಎಲೆಕ್ಷನಲ್ಲಿ ಯಾರು ಗೆಲ್ತಾರೆ, ಎಷ್ಟು ಸೀಟ್ ಬರ್ಬೋದು?
ಲೋಕಸಭಾ ಅಂದರೆ ಯಾರು?
ಈ ಸೆಂಟ್ರಲ್ ಎಲೆಕ್ಷನ್ ಸರ್, ಪ್ರಧಾನಮಂತ್ರಿ ಯಾರಾಗ್ಬೋದು, ಅಂದರೆ ಯಾವ ಪಕ್ಷ ಬರುತ್ತೆ ಅಲ್ಲಿ?
ಹಾಂ ಸರ್, ನನ್ನ ಒಂದು ಪ್ರಕಾರ ಅನುಮಾನನೂ ಹೇಳ್ತೀನಿ, ಕ್ಲಿಯರಾಗೂ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ನರೇಂದ್ರ ಮೋದಿ BJP ಸರ್ಕಾರ ಬದಲು ಯಾವುದೇ ಅನುಮಾನ ಇಲ್ಲ.
ಹ್ಞೂ ಹ್ಞೂ
ಒಂದು ಪಾಯಿಂಟು.
ಈ ದೇವಸ್ಥಾನ ಕಟ್ಟಿದಾಗ ಅದು ಕೂಡ ನೆಗೆಟಿವ್ ಆಗ್ಬಿಡ್ತು ಒಂದ್ಸರಿ. ಈ ದೇವಸ್ಥಾನ ಕಟ್ಟಿದಾಗ ಅದು ಕೂಡ ನೆಗೆಟಿವ್ ಆಗ್ಬಿಡ್ತು ಒಂದ್ಸರಿ. ತುಂಬ ದೇವ್ರನ್ನ ಆರಾಧಿಸಿದಂಥ ಫ್ಯಾಮಿಲಿಗಳು ಎಲ್ಲ ಎಷ್ಟೋ ಡಿಸ್ಟರ್ಬ್ ಆಗಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ನರೇಂದ್ರ ಮೋದಿಗೆ ಪವರ್ ಇದೆ BJPಗೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಹ್ಞೂ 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 ಯಾಕೆ ದೇವಸ್ಥಾನ ಕಟ್ಟಿದ್ದು ಯಾಕೆ ನೆಗೆಟಿವ್ ಆಗುತ್ತೆ?
ತುಂಬ ಒಂದೊಂದ್ಸರಿ ಆಗ್ಬಿಡ್ತಾವೆ ಸರ್. ಇದೊಂದು ನೋವನ್ನು ಕೂಡ ನಾನು ಹೇಳ್ತೇನೆ
ಅಲ್ಲ, ಇಡೀ ರಾಷ್ಟ್ರನೇ ಒಪ್ಕೊಂಡಿದ್ಯಲ್ಲ ಸರ್ ಅಯೋಧ್ಯೆನ.
ಸರ್. ಒಪ್ಪತ್ತೆ ಹಿಂದೆ ರಾಜರುಗಳು ಕೂಡ, ರಾಜರಾಜ ಚೋಳನು ತುಂಬ ಜನ ದೇವಸ್ಥಾನವನ್ನು ಕಟ್ತಾರೆ, ತುಂಬ ಡಿಸ್ಟರ್ಬ್ ಆಗ್ಬಿಡುತ್ತೆ ಒಂದೊಂದ್ಸರಿ.
ಹ್ಞೂ ಹ್ಞೂ ಹ್ಞೂ
ಏನು ಹೇಳಿ?
ಹ್ಞೂ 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 ತುಂಬ ಡಿಸ್ಟರ್ಬ್ ಆಗುತ್ತೆ.
ಹಾಗಾಗಿ ಅದು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ ಓಕೆ. ಅಲ್ಲ, ಎಷ್ಟು ಸೀಟಲ್ಲಿ ಬರ್ತಾರೆ ಸರ್?
ಅದು ಅಧಿಕಾರವನ್ನು ಮಾಡುವಷ್ಟು ಬರ್ತಾರೆ.
ಅದು ಎಲ್ಲರೂ ನಾವು ಅಂದರೆ ಒಂದು ಸ್ವಲ್ಪ ಈಚೆ ನೋಡ್ರೆ ನಾನು ಹೇಳ್ತೀನಿ ಸರ್, ಅದು ಅಧಿಕಾರ ಮಾಡ್ತಾರೆ ಹಿಂಗೆ ಹೇಳ್ಬಿಡ್ಬೋದು,
Told you, who told you? ಯಾರು ಹೇಳಿದ್ರು? ಯಾರು ಹೇಳಿದ್ರು? ನೀನು ಅವನು ಹೇಳ್ತಾನೆ.
ಆಯ್ತು ಸರ್, ಆಯ್ತು ಸರ್.
ಬಿಟ್ರೆ ಹೇಳ್ಬಿಡ್ಬೋದು.
ಹಾಗಾಗಿ Narendra Modi car numbers 3333 use ಮಾಡ್ತಾರೆ 100%.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರು 17ನೇ ತಾರೀಕು ಹುಟ್ಟಿದ್ದು ಅನುರಾಧ ನಕ್ಷತ್ರ.
ಹ್ಞೂ
330ವರೆಗೂ ನೀವು ಓಪಿಡ್ಬೋದು.
330,
ಇದಕ್ಕಿಂತ ಜಾಸ್ತಿ ಇರುತ್ತೆ, ಕಮ್ಮಿ ಇರಲ್ಲ.
330ಕ್ಕಿಂತ ಜಾಸ್ತಿನೇ ಇರುತ್ತೆ.
303ರಿಂದ 330ವರೆಗೂ ಓಪ್ ಇರುತ್ತೆ. ನನ್ನ ಬಾಯಲ್ಲಿ ಬೇರೆ ಬಂತು, 330 ಕನ್ಫರ್ಮ್ ಹೇಳ್ಬೋದು.
ಹ್ಞೂ 330ಅಂತೂ ಬರುತ್ತೆ ಮಿನಿಮಮ್.
ಹ್ಞೂ ಹ್ಞೂ
ಈ ಸಲ T20 world cup ಬರ್ತಾ ಇದೆ ಇನ್ನು 3 ತಿಂಗಳಲ್ಲಿ, ಯಾರು ಗೆಲ್ತಾರೆ?
ಸರ್, ಭಾನುವಾರ ಸಹ ಫೈನಲ್ ಇಡಬಾರ್ದು, ಇಂಡಿಯಾ ಗೆಲ್ತಾರೆ.
ಹ್ಞೂ ಅವ್ರಿಗೆ ಹೇಳ್ಬೇಕು ICC ಅವ್ರಿಗೆ ಭಾನುವಾರ ಇಡಬೇಡಿ ಅಂತ.
ಹೌದು, ಯಾಕಂದರೆ ಇವತ್ತರೆಗೂ ಭಾನುವಾರ ಸಹ ಕಪಿಲ್ ದೇವ್ ವರ್ಲ್ಡ್ ಕಪ್ ಗೆದ್ದಾಗಲೂ ಕೂಡ ಅದು ಶನಿವಾರ ಗೆದ್ದಿದ್ದು.
ಹ್ಞೂ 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 ಹ್ಞೂ
ಆ ವರ್ಲ್ಡ್ ಕಪ್ಪನ್ನು ಗೆದ್ದಿದ್ದು ಶನಿವಾರ. ನಮ್ಮ ಇಂಡಿಯನ್ ಟೀಮ್ ಕಲರ್ಸ್ ಇದೆಯಲ್ಲ ಸರ್, ಅದು ಬ್ಲೂ ಕಲರು.
ಹ್ಞೂ ಹ್ಞೂ
ಬ್ಲೂ ಬಂದು ಶುಕ್ರನಿಗೂ ಹೋಲಿಕೆ ಆಗುತ್ತೆ, ಶನಿಗೂ ಹೋಲಿಕೆ ಆಗುತ್ತೆ.
ಹ್ಞೂ
ನೀವು ಭಾನುವಾರ ಇಡ್ದಾಗ ಏನಾಗುತ್ತೆ, ಅದನ್ನು ಸೂರ್ಯನ ಸಂಕೇತ ಇರುತ್ತೆ ಅವತ್ತು.
ಹ್ಞೂ
ಭಾನುವಾರ ಸಹ ಹೈಯೆಸ್ಟು ಪ್ರೇಯರ್ನ ನಾವು ಕ್ರಿಶ್ಚಿಯನ್ಸ್ ಧರ್ಮದವ್ರು ಜಾಸ್ತಿ ಮಾಡ್ತಾರೆ. ನಮ್ಮ ಮನೇಲಿ ನಾನ್ ವೆಜ್ ಜಾಸ್ತಿ ಮಾಡ್ತೀವಿ, ಅವ್ರ ಮೇಲೂ ಮಾಡ್ತಾರೆ. ಈ ಪ್ರೇಯರ್ ಜಾಸ್ತಿ ಇರುತ್ತೆ, ಬೆಳಗಿನ ಜಾವ ಪ್ರೇಯರ್ ಅತಿ ಹೆಚ್ಚಿರುತ್ತೆ.
ಹ್ಞೂ ಹ್ಞೂ
ಮತ್ತು ಸ್ಪೋರ್ಟ್ ಕ್ರಿಕೆಟ್ಸ್ನಾಗಲಿ ಫುಟ್ಬಾಲಲ್ಲಿ ಜಾಸ್ತಿ ಅವ್ರಿಗೇನೆ ಸ್ಪೋರ್ಟ್ಸ್ ಮೇಲೆ ಗಮನ ಇರೋದು ಎಲ್ಲದನ್ನು.
ಹ್ಞೂ
ಹಾಗಾಗಿನೇ ಕಪಿಲ್ ದೇವ್ ಕಪ್ ಗೆದ್ದಲು ಶನಿವಾರ ದಿವಸ, ಧೋನಿ ವರ್ಲ್ಡ್ ಕಪ್ ಗೆದ್ದಲು 50 ಓವರ್ನ ಅದು ಶನಿವಾರ.
ಹ್ಞೂ
Twenty20 first world ಕಪ್ಪನ್ನ ವೆಸ್ಟ್ ಇಂಡೀಸ್ ಮೇಲೆ ಗೆಲ್ತಾರೆ.
ಹ್ಞೂ
ಎರಡನೇ ವರ್ಲ್ಡ್ ಕಪ್ ಶ್ರೀಲಂಕಾ ಮೇಲೆ 2ನೇ ತಾರೀಕು ಗೆಲ್ತಾರೆ. ಫಸ್ಟ್ನೇ ವರ್ಲ್ಡ್ ಕಪ್ಪನ್ನು 25ನೇ ತಾರೀಕು ಕಪಿಲ್ ದೇವ್ ಗೆಲ್ತಾರೆ.
ಹ್ಞೂ
ಪಾಕಿಸ್ತಾನ ಮೇಲೆ Twenty20 world cup 24ನೇ ತಾರೀಕು, ಅದು ಸೋಮವಾರ ಗೆಲ್ತಾರೆ.
ಹ್ಞೂ
ಹಾಗಾಗಿ ಇಂಡಿಯಾಗೆ ಭಾನುವಾರ ಆಗಿ ಬರಲ್ಲ, ಬೇರೆ ದಿವಸ ವರ್ಲ್ಡ್ ಕಪ್ ಇಟ್ಟರೆ ನಾವೇ ಗೆಲ್ತೀವಿ.
ಹ್ಞೂ ಅಕಸ್ಮಾತ್ ಭಾನುವಾರನೇ ಇಟ್ಟರೆ ಯಾರು ಗೆಲ್ತಾರೆ?
ಗೊತ್ತಿಲ್ಲ. ಈ ಸರಿ ರೋಹಿತ್ ಶರ್ಮಗೆ ತುಂಬ ಕಷ್ಟಪಟ್ಟರು ಒಳ್ಳೇದು. ನನಗೆ ಗೊತ್ತಿರೋ ಪ್ರಕಾರ ವರ್ಲ್ಡ್ ಕಪ್ಪನ್ನು ಗೆಲ್ಲಬೇಕಂದ್ರೆ ರೋಹಿತ್ ಶರ್ಮಾ ಕೊನೆವರೆಗೂ ಔಟ್ ಆಗಬಾರ್ದು ಸರ್.
ಹ್ಞೂ ಹ್ಞೂ ಹ್ಞೂ
ಹೊಡಿನೂ ಬಾರ್ದು, ಔಟ್ ಆಗಬಾರ್ದು. ಕೊನೆ ಒಂದು 5 ಓವರ್ ಹೊಡೆದ್ರು ಸಾಕು. ಫಸ್ಟ್ ಓವರ್ ಹೊಡಿಬಾರ್ದು ಅವ್ರು. 5 ಓವರ್ ಅವ್ರ ಬ್ಯಾಟಿಂಗ್ ಬೇಡ ನಮಗೆ, ಬೇರೆಯವ್ರ ಬ್ಯಾಟಿಂಗ್ ಬರಬೇಕು.
ಹ್ಞೂ ಹ್ಞೂ ಹ್ಞೂ
5 ಓವರು ಅವ್ರು ಓಪನ್ನೇ ಬರಲಿ, ಅವರೇಜಾಗಿರಲಿ ಸರ್.
ಹ್ಞೂ ಹ್ಞೂ
ಅಂದ್ರೆ ಏನು ಕಮ್ಮಿ ಅಂತ ತಲೆ ಕೆಡಿಸ್ಕೋಬೇಕಲ್ಲ.
ಹ್ಞೂ
30 ಬಾಲ್ಗೆ ಒಂದು 45 ರನ್ ಹೊಡೆದು ಆರಾಮಾಗಿದ್ದರೆ ಸಾಕು.
ಹ್ಞೂ
ಕೊನೆಗೆ 2 ಓವರ್ 60 ರನ್ ಹೊಡೆದು ಹೋಗ್ಬೋದು, ಆ ತಾಕತ್ತಿರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಓಕೆ. ಸೊ
ಈ ಸರಿ ಇಂಡಿಯಾಗೆ ಓಪಿಡಿ ಸರ್, ಅಷ್ಟು ಮಾತ್ರ ಹೇಳಬಲ್ಲೆ. ಎಲ್ಲ ಟೀಮು ಚೆನ್ನಾಗಿದೆ, ಇಂಡಿಯಾಗೂ ಅದು ಶನಿವಾರ ಭಾನುವಾರ ದಿವಸ ಇಡಬಾರ್ದು, ಭಾನುವಾರನೇ ಇಡ್ತಾ ಇರೋದು ರಾಂಗ್ ಕಾನ್ಸೆಪ್ಟ್
T20 world ಕಪ್ಪಲ್ಲಿ ಇಂಡಿಯಾ ಬರೋ ಚಾನ್ಸಸ್ ಇದೆ. ಹ್ಞೂ ಸರ್, ಈ ವರ್ಷ ಸ್ಟಾರ್ಟಿಂಗಲ್ಲಿ ಒಂದು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಯಿತು, ಕಾಟೇರ. ಈಗ ಈ ವರ್ಷ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೆಂಗಿದೆ?
ಸರ್, ಕನ್ನಡ ಇಂಡಸ್ಟ್ರಿ ಇಲ್ಲಿವರೆಗೂ ಚೆನ್ನಾಗಿ ಗೆದ್ದಿದೆ.
ಹ್ಞೂ
2006ನೇ ತಿಂಗಳಿಂದ ಕಷ್ಟ ಆಗುತ್ತೆ. ಗುರುಬಲ ಇರ್ನಲ್ಲ. ಕಾಟೇರ ಒಂದೇ ಅಂತಲ್ಲ ಸರ್, ತುಂಬ ನೀವು ಕಾನ್ ಅಕ್ಷರ, ನೀವು ಕಾಟೇರ, KGF ಮತ್ತು ಕಾಂತಾರ, ಇನ್ನೂ ಒಂದು ಮೊನ್ನೆ ಏನೋ ಒಂದು ದೊಡ್ಡ ಸಕ್ಸಸ್ ಆಗಿತ್ತು 100%.
ಹ್ಞೂ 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 ಕಾಂತಾರ, ಹ್ಞೂ ಕಬ್ಜಾನ ಕಬ್ಜಾನ
ಕಬ್ಜಾನ ಅಬ್ಜ ಬಿಟ್ಟಾಕಿ ಇನ್ನೊಂದು ಪರ್ಸ್ನಲ್ ಲೈಫಲ್ಲಿ ಏನೋ ಒಂದು ಆಗೈತೆ.
ಹ್ಞೂ
ಹಾಗಾಗಿನೇ ಅದ್ಭುತವಾಗಿ
ಹ್ಞೂ ಹ್ಞೂ
ಕರ್ನಾಟಕನೂ ಕಾನ್ ಅಕ್ಷರ, ಕರ್ನಾಟಕದವರನ್ನೇ ರಾಮನ ಶಿಲೆಯನ್ನು ಕೆತ್ತಿದ್ದು.
ಹ್ಞೂ ಹ್ಞೂ
ಏನು ಹೇಳಿ, ಮಗು ಬಾಲಕರ ಶಿಲೆನ, ಅದು ಕೂಡ ಕರ್ನಾಟಕಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಇಂಡಿಯಾದಲ್ಲಿ ಕರ್ನಾಟಕ ಅಷ್ಟು ಫೇಮಸ್ ಆಗೈತೆ.
ಹ್ಞೂ
ಅಂದರೆ ಕಾನ್ ಅಕ್ಷರಕ್ಕೆ ಅಷ್ಟೊಂದು ಗುರುಬಲ ಇತ್ತು.
ಹ್ಞೂ ಹ್ಞೂ
ಹಾಗಾಗಿನೇ ನೆಕ್ಸ್ಟ್ 6ನೇ ತಿಂಗಳಿಂದ ಸ್ವಲ್ಪ ತೊಂದರೆ.
ಕೇರಳದಲ್ಲೆಲ್ಲ ಫ್ಲಡ್ಸ್ ಆಗಿಬಿಟ್ಟಿತ್ತಲ್ಲ ಸರ್?
ಯಾವಾಗ ಹೋದ ವರ್ಷನ ಅದು ಮಾಮೂಲಿ ಆಗುತ್ತದೆ, ಅವರೇಜ್ ಅಂತ.
ಹ್ಞೂ
ಅದ್ರ ಹಿಂದೆ ಭಾಳ ಹಿಂದೆ ಆಗಿದ್ದು ಅದು ಕಟಕ ರಾಶಿಗೆ ರಾಹು ಗ್ರಹ ಬಂದಾಗ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ವರ್ಷ ತಮಿಳ್ನಾಡಿಗೆ ಚೆನ್ನಾಗಿಲ್ಲ ಅಂತ ನಾನೇ ಹೇಳಿದ್ದೆ, ತಮಿಳ್ನಾಡಿಗೆ ತೊಂದರೆ ಅಂತ.
2024.
24, 23 ಎರಡೂ ಕೂಡ it's very danger.
ಹ್ಞೂ ಈ ವರ್ಷ ಯಾರು ಸೂಪರ್ ಹಿಟ್ ಆಗುತ್ತೆ, ಯಾರು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ?
ಎಷ್ಟೇ ಟಾಪ್ ಆಗ್ಬೋದು ಮತ್ತೆ,
ಯಶ್ ಈ ವರ್ಷ ಸಿನಿಮಾನೇ ಬರಲ್ಲ ಸರ್?
ಅಂದರೆ ಈ ವರ್ಷಕ್ಕೆ ಎಂಡಿಗೆ ಬರ್ಬೋದು 100%.
ಇಲ್ಲ, ನೆಕ್ಸ್ಟ್ ಇಯರ್. ಹ್ಞೂ
ನನಗೆ ಗೊತ್ತಾದ ಅವ್ರು ಚೆನ್ನಾಗಿರುತ್ತೆ ಅವ್ರದ್ದು, ಯಾಕಂದರೆ ಜ್ಯೇಷ್ಠ ನಕ್ಷತ್ರ.
ಹ್ಞೂ ಹ್ಞೂ ಉಪೇಂದ್ರ ಅವ್ರ ಪ್ರಜಾಕೀಯಕ್ಕೆ ಸಕ್ಸಸ್ ಇದೆಯಾ?
ಇಲ್ಲ ಸರ್.
ಇಲ್ವಾ?
ಸರ್, ತತ್ವ ಹೇಳೋರೆಲ್ಲರೂ ರಾಜಕಾರಣಿ ಆಗೋಕ್ಕಾಗಲ್ಲ. ಏನು ಹೇಳಿ, ಉಪೇಂದ್ರ ತತ್ವ ಸಿನಿಮಾಗೆ ಒಬ್ಬರನ್ನೇ ಮಾಸ್ಟರ್ ಪೀಸು, ರಾಜಕೀಯಗೂ ಇಲ್ಲ ಸರ್, ಆಗಲ್ಲ ಸರ್.
ಹ್ಞೂ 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 ಹ್ಞೂ
ರಾಜಕೀಯಗೂ ಉಪೇಂದ್ರಕ್ಕೆಲ್ಲ ಆಗಲ್ಲ, ಅದು ರಾಂಗ್ ಕಾನ್ಸೆಪ್ಟ್. ಆ ಕಾನ್ಸೆಪ್ಟ್ ಬಿಟ್ಬಿಟ್ರೆ ಬೆಟ್ರು.
ಇದೆರಡು ಚಾನೆಲ್ ಪ್ರಿಡಿಕ್ಷನ್ ಹೇಳ್ಬಿಡಿ. ಈ ವರ್ಷದ ಎಂಡ್ಗೆ ಯಾವ entertainment ಚಾನಲ್ ನಂಬರ್ 1 ಬರುತ್ತೆ, ಯಾವ ನ್ಯೂಸ್ ಚಾನಲ್ ನಂಬರ್ 1 ಬರುತ್ತೆ?
ಭಾಳ ಒಳ್ಳೆ. ನನ್ನ ಪ್ರಕಾರ ಏನು TV9 ಬರ್ತಾಯಿದೆ ಅದು ಬರುತ್ತೆ, ಕಲರ್ಸ್ ಬರುತ್ತೆ.
ಹ್ಞೂ
ಈ ಸರಿ ಬಿಗ್ ಬಾಸ್ದು ಮುಗಿದು ಇದೆ, TR ಅವ್ರದ್ದು ಅಗ್ರಿಮೆಂಟ್ ಮುಗಿದೈತೆ 10 ವರ್ಷದ್ದು. ಇನ್ನು ಅಲ್ಲಿ ಆ್ಯಂಕರಿಂಗು ಕೂಡ ಮುಗಿದೈತೆ, ಅದ್ರದ್ದು ಆ್ಯಂಕರಿಂಗ್ ಮುಗಿದೈತೆ, ಅದ್ರದ್ದು ಮುಗ್ದೈತೆ.
ಹ್ಞೂ
ಚೆನ್ನಾಗಿ ಬರುತ್ತೆ 100%, ಅದರಲ್ಲಿ ಏನು ಅನುಮಾನ ಇಲ್ಲ.
ಅಂದರೆ ಈ ಸಲ ನಿಮ್ಮ ಪ್ರಕಾರ ಈ ಇಯರ್ ಎಂಡಲ್ಲಿ ಕಲರ್ಸ್ ಕನ್ನಡ ನಂಬರ್ 1 ಇರುತ್ತೆ?
ಹೌದು, 6ನೇ ತಿಂಗಳ ಬಂದು ಜಂಪ್ ಆಗ್ಬೋದು, ಯೋಗ ಇರುತ್ತೆ,
ಓಕೆ. ಹ್ಞೂ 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 ಸೂಪರ್. ನ್ಯೂಸಲ್ಲಿ ಈಗ ಯಾರಿದ್ದಾರೋ ಅವರೇ, TV9 ಇರ್ತಾರೆ.
ಅವರೇ ಇರ್ತಾರೆ. ಏಕೆಂದರೆ ಮುಂಚೆ ಕಲರ್ಸಲ್ಲಿ ಪರಮೋರಿದ್ದರು, ಇವಾಗ ಪ್ರಕಾಶ್ ಬಂದಿದ್ದಾರೆ, ಎರಡೂ ಪಿ ಅಕ್ಷರನೇ, ಹಾಗಾಗಿ ಚೇಂಜ್ ಆಗ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಹೈಯೆಸ್ಟು ಬಿಗ್ ಬಾಸಲ್ಲಿ TRP ಬಂದಿರ್ಬೋದು ಈ ಸರಿ.
ಹ್ಞೂ
ಹಾಗಾಗಿ ಅಜಗಜಾಂತರ ಅಷ್ಟು ಬಂದಿರ್ಬೋದು, ಯಾವ ವರ್ಷ ಬರದಿರೋ ಅಷ್ಟು.
ಹ್ಞೂ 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 ಸರ್, ನೀವು ಒಂದು ಸಿಗ್ನೇಚರ್ ಟ್ಯೂನ್ ಹಾಕ್ತೀರಾ ಸರ್?
ಹಾಗಾಗಿ
ಅದೇನು ಜಿಂಗಿ ಚಕ ಜಿಂಗಿ ಚಕ, ಏನು ಸರ್ ಅದು?
ಅದು ಜಿಂಗ ಲಕ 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 ಬರ್ರೋ ಬರ್ರೋ ಅಂತ ಹೇಳ್ತೀನಿ.
ಹಾಂ.
ಅದು ಏನಕ್ಕಂದರೆ ನಾನು ನಂಗೆ corona ಬಂದಾಗ ನಂಗೆ ರೀಸರ್ಚ್ಗೆ ಹೋಗೋಕ್ಕೂ ಟೈಮ್ ಇರಲ್ಲ, ಅಷ್ಟು ನಾನು ಫೇಸ್ಬುಕ್ ಪೇಜಲ್ಲಿ ಫೇಮಸ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇಂದು ಎನಗೆ ಗೋವಿಂದ ನಿನ್ನಯ ಪಾದ ರವಿಂದವ. ಭಯ ಆಗುತ್ತೆ.
ಏನಕ್ಕೆ ಸರ್ ಭಯ ಹೇಳಿ?
ನಿಮ್ಮ ಪ್ರಶ್ನೆಗಳು ಹಂಗಿದ್ದಾವೆ. 4 ಸುಳ್ಳ, ಅದೇ ದೊಡ್ಡ ಕಷ್ಟ.
ಹಾಂ,
ಸುಳ್ಳು ಹೇಳೋಕ್ಕೆಲ್ಲ ನಂಗೆ ಬರಲ್ಲ ಸರ್.
ಹ್ಞೂ, ಒಂದಾಯಿತು, ಇನ್ನು ಮೂರು ಹೇಳಿ.
ಎರಡನೇದು
ಸೊ ಈ ವರ್ಷ ಯಾವ ರಾಶಿಯವರಿಗೆ ಚೆನ್ನಾಗಿದೆ ಸರ್?
ಇನ್ನೊಂದು, ಇದನ್ನು ನಾನು 5 ವರ್ಷದಿಂದ ಪ್ರೆಡಿಕ್ಷನ್ ಮಾಡಿದ್ದೀನಿ. ಆದರೆ ಅವ್ರಿಗೆ ಪುನೀತ್ ಥರ ಹೆಲ್ತ್ ಅಟ್ಯಾಕ್ ಮಾಡುತ್ತೆ, ಪುನೀತ್ ಅವ್ರದ್ದು ಹೆಲ್ತ್ ಅಟ್ಯಾಕ್ ಮಾಡುತ್ತಲ್ಲ, ಹಂಗೆ ಅಟ್ಯಾಕ್ ಮಾಡ್ಬೋದು ಅವ್ರ ಲೈಫಲ್ಲಿ.
ಹ್ಞೂ ಹ್ಞೂ
ನಾನು ಜಾತಕ ನೋಡಿದ್ದೀನಿ
ಪ್ರತಿ ವರ್ಷ ಬಂದರೂ ನಮ್ಮ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದ ಜನದ ಒಂದೇ ಒಂದು ಕೂಗು, ಈ ಸಲ ಕಪ್ ನಮ್ಮದೇ. ಈ ಸಲ ಏನಾಗುತ್ತೆ?
ಸರ್.
ಸಿಂಪಲ್ ವಾಸ್ತು ಹೇಳಿ ಸರ್, ಬೆಂಗಳೂರಲ್ಲಿ ಯಾವ ದಿಕ್ಕಲ್ಲಿ ಯಾವ ಏರಿಯಾ ಒಂದು ಸ್ವಲ್ಪ ಇಂಪ್ರೂವ್ ಆಗಬೇಕು?
RR ನಗರ ವಾಸ್ತು ಇಲ್ಲ, ಎಲ್ಲ ಅಲ್ಲಿ ಹೋದರ್ಗಳು ಒಂದಲ್ಲ ಒಂದು ಕೇಸ್ ಹಾಕ್ಸ್ಕೊತಾರೆ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.